ಕತೆ ಕರಪತ್ರ. ಲೇಖಕರು ಡಾಕ್ಟರ್ ಬಿ ವಿ ವೈಕುಂಠರಾಜು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಪವನ್ ಮತ್ತು ದೇವನ್ ಶೋಷಿತ ಜನಾಂಗದ ನಾಯಕರು. ತುಳಿತಕ್ಕೆ ಒಳಗಾದ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯವನ್ನು ಈ ನಾಯಕರು ಸಮರ್ಥವಾಗಿಯೇ ನಿರ್ವಹಿಸಿದರು ಎನ್ನಬಹುದು. ಆ ಜನಾಂಗದ ವಿದ್ಯಾರ್ಥಿಗಳಿಗಂತೂ ಇವರ ಮಾತು ವೇದವಾಕ್ಯ. ತುಳಿತಕ್ಕೆ ಒಳಗಾದ ಜನಾಂಗದ ಅನೇಕರಿಗೆ ವೇದದಲ್ಲಿ ನಂಬಿಕೆ ಇಲ್ಲ. ಆದರೆ ಇವರಿಗೆ ತಮ್ಮ ನಾಯಕರ ಬಗೆಗೆ ವಿಪರೀತ ನಂಬಿಕೆ. ಒಂದು ರಾಜಕೀಯ ಪಕ್ಷದಲ್ಲಾಗಲಿ ಒಂದು ಸಂಘಟನೆಯಲ್ಲಾಗಲಿ ನಾಯಕರೆನಿಸಿಕೊಂಡವರು ಬಹಳ ದಿನ ಅನ್ಯೋನ್ಯವಾಗಿರುವುದಿಲ್ಲ. ತಾನೇ ಅತ್ಯುನ್ನತ ನಾಯಕನಾಗಬೇಕು, ಬೇರೆಯವರು ತಮ್ಮ ಹಿಂಬಾಲಕರಾಗಿರಬೇಕು ಎಂದು ಬಯಸುವುದು ನಾಯಕರೆನಿಸಿಕೊಂಡವರ ಹುಟ್ಟುಗುಣ. ಇನ್ನೊಬ್ಬರನ್ನು ತುಳಿಯಬೇಕು ಎನ್ನುವ ಭಾವನೆ ಒಬ್ಬ ನಾಯಕನ ಮನಸ್ಸಿನಲ್ಲಿ ಮೂಡಿದಾಗ ಅವನು ತನ್ನ ಪ್ರತಿಸ್ಪರ್ಧಿಯ ತೇಜೋವಧೆ ಮಾಡಲು ಹವಣಿಸುತ್ತಾನೆ. ಪವನ್ ಮತ್ತು ದೇವನ್ ವಿಷಯದಲ್ಲೂ ಅದೇ ರೀತಿ ಆಯಿತು. ದೇವನ್ ಸ್ವಭಾವ ವಿಚಿತ್ರವಾದುದು. ಸ್ಪರ್ಧೆ ಪೈಪೋಟಿಗಳಿಂದ ಅವನು ದೂರ. ಮಾತನಾಡುವಾಗಲೂ ನಿಧಾನವಾಗಿ ಒಂದೊಂದೇ ಶಬ್ದವನ್ನು ಉಚ್ಚರಿಸುತ್ತಾನೆ. ಆದರೂ ಅವನಿಗೆ ಬೆಂಬಲಿಗರು ಹೆಚ್ಚು. ತಾನು ಹಗಲಿರುಳು ಓಡಾಡಿ ಮಾಡಿದ ಕೆಲಸಗಳ ಕೀರ್ತಿ ದೇವನ್ ಪಾಲಾಗುತ್ತಿದೆಯಲ್ಲ ಎಂದು ಪವನ್ಗೆ ಕೋಪ, ಮಾತ್ಸರ್ಯ ಕ್ರಮೇಣ ದ್ವೇಷಕ್ಕೆ ತಿರುಗಿತು. ಆದರೆ ಬಹಿರಂಗವಾಗಿ ಅದನ್ನು ತೋರಿಸಿಕೊಳ್ಳುವಂತಿರಲಿಲ್ಲ. ಒಳಗೊಳಗೆ ಕತ್ತಿ ಮಸೆಯುತ್ತಿದ್ದ. ದೇವನ್ಗೆ ಗೊತ್ತಾಗದ ರೀತಿಯಲ್ಲಿ ಸಂಚು ರೂಪಿಸಿ ಅವನಿಗೆ ಕಿರುಕುಳ ಕೊಡಬೇಕೆಂದು ಪವನ್ ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನುತ್ತಿದ್ದ. ದೇವನ್ ಒಂದು ಸಂಶೋಧನಾ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆದರೆ ಕಚೇರಿ ಪ್ರಾರಂಭವಾಗುವ ಸಮಯಕ್ಕೆ ಅವನು ಹಾಜರಾದವನೇ ಅಲ್ಲ. ಆ ಸಮಯದಲ್ಲಿ ಅವನು ಮನೆಯಲ್ಲಿ ಹಾಸಿಗೆಯ ಮೇಲೆಯೇ ಇರುತ್ತಿದ್ದ. ಸುಮಾರು ಹನ್ನೆರಡು ಗಂಟೆ ವೇಳೆಗೆ ಎದ್ದು ಕಾಫಿ ಕುಡಿದು ಪತ್ರಿಕೆಗಳನ್ನು ಓದಲು ಕುಳಿತರೆ ಪ್ರಪಂಚವನ್ನೇ ಮರೆತು ಬಿಡುತ್ತಿದ್ದ. ಎರಡು ಗಂಟೆಯ ವೇಳೆಗೆ ಜ್ಞಾನೋದಯವಾಗಿ ಸ್ನಾನ ಮಾಡಿ ನಿಧಾನವಾಗಿ ಬಟ್ಟೆ ಹಾಕಿಕೊಂಡು ಕಚೇರಿಯನ್ನು ತಲುಪುವ ವೇಳೆಗೆ ಮೂರು ಗಂಟೆ ಆಗುತ್ತಿತ್ತು. ಅವನ ಈ ವರ್ತನೆಯನ್ನು ನೋಡಿ ಕೆಲವು ಗೆಳೆಯರು ತಮಾಷೆ ಮಾಡಿ ನಗುತ್ತಿದ್ದರು ಅಷ್ಟೇ. ದೇವನ್ನನ್ನು ಎಚ್ಚರಿಸುವ ಅಥವಾ ಅವನ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಧೈರ್ಯ ಮೇಲಿನ ಅಧಿಕಾರಿಗಳಿಗೆ ಇರುತ್ತಿರಲಿಲ್ಲ. ಶೋಷಿತ ಜನಾಂಗದ ನಾಯಕನ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಧೈರ್ಯ ಯಾರಿಗೆ ತಾನೇ ಇರುತ್ತದೆ? ಉದ್ದೇಶಪೂರ್ವಕವಾಗೇನೂ ದೇವನ್ ಈ ರೀತಿ ನಡೆದುಕೊಳ್ಳುತ್ತಿರಲಿಲ್ಲ. ಬೇಗ ಕೆಲಸಕ್ಕೆ ಹೋಗಬೇಕೆಂದು ಎಷ್ಟೋ ಸಾರಿ ಅವನು ಪ್ರಯತ್ನಿಸಿದ್ದೂ ಉಂಟು. ತಡವಾಗಿ ಕಚೇರಿಗೆ ಹೋಗುತ್ತಿದ್ದುದರಿಂದ ಸಂಜೆ ಏಳು ಗಂಟೆಯವರೆಗೆ ಅಲ್ಲಿಯೇ ಇದ್ದು ಕೆಲಸ ಮಾಡುತ್ತಿದ್ದ. ಆ ವೇಳೆಗೆ ಸಂಘಟನೆಯ ಗೆಳೆಯರು ಅಲ್ಲಿಗೆ ಬರುತ್ತಿದ್ದರು. ಅವರ ಜೊತೆಯಲ್ಲಿ ಹೊರಟು ಕಾಫಿ ಕುಡಿದು ಸಂಘಟನೆಯ ಕಾರ್ಯಾಲಯಕ್ಕೆ ಹೋದನೆಂದರೆ ಅಲ್ಲಿಂದ ಹೊರಬರುತ್ತಿದ್ದುದು ಮಧ್ಯರಾತ್ರಿ ಎರಡು ಗಂಟೆಗೆ. ನಾಲ್ಕಾರು ಜನ ಚರ್ಚೆಗೆ ಕುಳಿತರೆಂದರೆ ಸಮಯ ಸರಿಯುತ್ತಿದ್ದುದೇ ಅವರಿಗೆ ತಿಳಿಯುತ್ತಿರಲಿಲ್ಲ. ಮನೆಯಲ್ಲಿ ಊಟ ಮಾಡಿ ಮಲಗುವ ವೇಳೆಗೆ ಮೂರು ಗಂಟೆ ದಾಟಿರುತ್ತಿತ್ತು. ಆದ್ದರಿಂದಲೇ ಬೆಳಿಗ್ಗೆ ಬೇಗ ಏಳುವುದು ದೇವನ್ಗೆ ಸಾಧ್ಯವಾಗುತ್ತಿರಲಿಲ್ಲ. ಎಷ್ಟೇ ಪ್ರಯತ್ನಪಟ್ಟರೂ ಈ ದಿನಚರಿಯಲ್ಲಿ ಬದಲಾವಣೆ ಆಗಲು ಸಾಧ್ಯವಾಗದಿದ್ದುದರಿಂದ ಮಧ್ಯಾಹ್ನ ಮೂರು ಗಂಟೆಗೆ ಮುಂಚೆ ಕಚೇರಿಗೆ ಹೋಗಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ.
ಒಂದು ದಿನ ದೇವನ್ ಸಹೋದ್ಯೋಗಿಯೊಬ್ಬರು ಪವನ್ಗೆ ಸಿಕ್ಕಿದಾಗ ಸ್ವಲ್ಪ ಹೊತ್ತು ಹರಟೆ ಹೊಡೆಯುತ್ತಾ ನಿಂತರು. ಮಾತಿನ ಮಧ್ಯ ದೇವನ್ ಸಹೋದ್ಯೋಗಿ, ನಾಯಕರೆನಿಸಿಕೊಂಡವರು ಉಪದೇಶ ಮಾಡಿದರೆ ಸಾಕೆ, ಹೇಳಿದಂತೆ ನಡೆದುಕೊಳ್ಳಬೇಕೆನ್ನುವ ಜವಾಬ್ದಾರಿ ಇರುವುದಿಲ್ಲವೇ? ನಿಮ್ಮ ನಾಯಕ ದೇವನ್ ಪ್ರತಿದಿನ ಕಚೇರಿಗೆ ಮಧ್ಯಾಹ್ನ ಮೂರು ಗಂಟೆಗೆ ಬರುವುದು ಸರಿಯೇ ಎಂದು ಕೇಳಿದರು. ಪವನ್ಗೆ ಒಂದು ಅಸ್ತ್ರ ಸಿಕ್ಕಿತು ಎನಿಸಿತು. ದೇವನ್ ಕಚೇರಿಗೆ ತಡವಾಗಿ ಹೋಗುವುದು ಪವನ್ಗೆ ತಿಳಿಯದ ವಿಷಯವೇನಲ್ಲ. ಆದರೆ ಅದನ್ನು ದೇವನ್ ತೇಜೋವಧೆಗೆ ಬಳಸಿಕೊಳ್ಳಬಹುದೆಂದು ಅವನಿಗೆ ಹೊಳೆದದ್ದು ಆಗಲೇ. ಎರಡು ದಿನಗಳ ನಂತರ ನಗರದ ಎಲ್ಲ ಕಾಲೇಜುಗಳಲ್ಲಿ ದೇವನ್ ಕೆಲಸ ಮಾಡುತ್ತಿದ್ದ ಸಂಸ್ಥೆಯಲ್ಲಿ ಕರಪತ್ರಗಳು ಹಾರಾಡಿದವು. ನಾಯಕನಿಗೆ ಸಲ್ಲದ ವರ್ತನೆ ಎನ್ನುವ ಶೀರ್ಷಿಕೆಯಿದ್ದ ಆ ಕರಪತ್ರದಲ್ಲಿ ಪ್ರತಿನಿತ್ಯ ದೇವನ್ ಕಚೇರಿಗೆ ತಡವಾಗಿ ಹೋಗುವುದನ್ನು ವಿವರಿಸಲಾಗಿತ್ತು. ಸಂಘಟನೆಯ ದುರುಪಯೋಗ, ಕೆಟ್ಟ ಚಾಳಿಗೆ ಮಾದರಿಯಾಗಿರುವ ನಾಯಕ, ಆಡಳಿತ ವರ್ಗದ ಅಸಹಾಯಕತನ ಮುಂತಾದ ವಾಕ್ಯಗಳನ್ನು ದಪ್ಪಕ್ಷರಗಳಲ್ಲಿ ಮುದ್ರಿಸಲಾಗಿತ್ತು. ಈ ಕರಪತ್ರವನ್ನು ನೋಡಿದ ತಕ್ಷಣ ತನ್ನ ವರ್ತನೆಗಾಗಿ ಬೇಸರಪಟ್ಟುಕೊಂಡ ದೇವನ್ ರಾಜೀನಾಮೆ ಕೊಟ್ಟು ಹೊರಬಂದ. ದೇವನ್ ಹೆಂಡತಿ ಕೆಲಸದಲ್ಲಿದ್ದುದರಿಂದ ಅವನು ಹೊಟ್ಟೆ ಬಟ್ಟೆಗೆ ಯೋಚಿಸಬೇಕಾಗಿರಲಿಲ್ಲ. ಆದರೆ ತಾನು ದುಡಿಯದೆ ಸುಮ್ಮನೆ ಕುಳಿತರೆ ಸಂಘಟನೆಯ ಇತರರಿಗೆ ಕೆಟ್ಟ ಮಾದರಿಯಾಗಬಹುದು ಎಂದು ಯೋಚಿಸಿ ಏನಾದರೂ ಮಾಡಬೇಕೆಂದು ತಲೆ ಕೆರೆದುಕೊಳ್ಳಲಾರಂಭಿಸಿದ. ಆ ನಗರದ ಬುದ್ಧಿಜೀವಿಗಳ ಇತ್ತೀಚಿನ ಫ್ಯಾಷನ್ ಎಂದರೆ ಜಮೀನು ಕೊಂಡುಕೊಂಡು ಫಾರ್ಮ್ ಮಾಡುವುದು. ತಾನು ರೈತನ ಮಗನಾದುದರಿಂದ ಫಾರ್ಮ್ ಮಾಡುವುದೇ ಸರಿ ಎನ್ನುವ ತೀರ್ಮಾನಕ್ಕೆ ದೇವನ್ ಬರಲು ತಡವಾಗಲಿಲ್ಲ. ಆತನ ಕೆಲವು ಗೆಳೆಯರ ಒತ್ತಾಸೆಯೂ ಅದಕ್ಕೆ ಕಾರಣವಾಗಿರಬಹುದು. ರಾಜೀನಾಮೆ ನೀಡಿದ ನಂತರ ಸಂಸ್ಥೆಯಿಂದ ಬಂದ ಹಣ ಮತ್ತು ಅವನ ಹೆಂಡತಿ ಕೂಡಿಟ್ಟ ಹಣವನ್ನು ಸೇರಿಸಿ ದೇವನ್ ನಾಲ್ಕು ಎಕರೆ ಜಮೀನು ಕೊಂಡುಕೊಂಡ. ಬೋರ್ ತೆಗೆಸಿ, ಪಂಪ್ಸೆಟ್ ಹಾಕಿಸಿ ಬೇರೆ ಬೇರೆ ರೀತಿಯ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವುದು ದೇವನ್ ಉದ್ದೇಶವಾಗಿತ್ತು. ಆದರೆ ಅದಕ್ಕೆಲ್ಲ ಹಣ ಬೇಕಲ್ಲ. ಭೂಮಿಯ ಅಭಿವೃದ್ಧಿಗಾಗಿ ಎಲ್ಲೆಲ್ಲಿ ಸಾಲ ಸಿಗುತ್ತದೆ ಎಂದು ವಿಚಾರಿಸಿ ಅನೇಕ ಅರ್ಜಿಗಳನ್ನು ಹಾಕಿದ. ಮನೆಯಲ್ಲಿ ಕುಳಿತು ಅರ್ಜಿ ಬರೆದರೆ ಸಾಲ ಮಂಜೂರು ಮಾಡುವವರು ಯಾರು? ಆದ್ದರಿಂದ ದೇವನ್ ಕಚೇರಿಗಳಿಗೆ ಅಲೆಯಲೇಬೇಕಾಗಿತ್ತು. ಒಂದೊಂದು ಕಚೇರಿಯ ಕಂಬಗಳನ್ನು ಸುತ್ತಲೂ ಗಂಟೆಗಟ್ಟಲೆ ಬೇಕು. ಮಾಮೂಲಿನಂತೆ ದೇವನ್ ಮಧ್ಯಾಹ್ನ ಮೂರು ಗಂಟೆಗೆ ಹೋದರೆ ಕೆಲಸವಾಗುತ್ತದೆಯೇ? ಆದ್ದರಿಂದ ಅನಿವಾರ್ಯವಾಗಿ ಬೆಳಿಗ್ಗೆ ಬೇಗ ಏಳಬೇಕಾಯಿತು. ಜಮೀನಿನಲ್ಲಿ ಕೆಲಸ ಪ್ರಾರಂಭಿಸಿದ ಮೇಲಂತೂ ದೇವನ್ ನಿದ್ದೆ ಮಾಡುವುದೇ ಕಡಿಮೆಯಾಯಿತು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎನ್ನದೆ ಸದಾ ಜಮೀನಿನ ಗುಂಗಿನಲ್ಲಿಯೇ ಅವನು ಮುಳುಗಿರುತ್ತಿದ್ದ. ಜಮೀನಿನಲ್ಲಿ ಆಳುಗಳ ಹತ್ತಿರ ಕೆಲಸ ಮಾಡಿಸಬೇಕಾದರೆ ದೇವನ್ ಖುದ್ದಾಗಿ ಅಲ್ಲಿ ನಿಂತುಕೊಳ್ಳಬೇಕಾಗಿತ್ತು. ಇದರಿಂದಾಗಿ ಸಂಘಟನೆ, ಕ್ರಾಂತಿ ಎಲ್ಲ ಆತನಿಂದ ಬಹಳ ದೂರ ನಿಂತವು. ತಾನು ಕೆಲಸ ಮಾಡುವ ಕಡೆ ಇಷ್ಟೇ ಶ್ರದ್ಧೆಯನ್ನು ತೋರಿಸಿದ್ದರೆ ರಾಜೀನಾಮೆ ಕೊಡುವ ಅಗತ್ಯವಿರಲಿಲ್ಲ ಎಂದು ದೇವನ್ ಯೋಚಿಸಿದ್ದುಂಟು.
ಅದು ಏನೇ ಆಗಲಿ, ಅವನು ಸಂಪೂರ್ಣವಾಗಿ ಮಣ್ಣಿನ ಮಗನಾದ. ಕ್ರಾಂತಿಯ ಮಾತುಗಳಿಗಿಂತ ಮಣ್ಣಿನ ವಾಸನೆ ಮೇಲು ಎಂದು ಅವನಿಗನಿಸಿತು. ದೇವನ್ ವಿರುದ್ಧ ಹೊರಡಿಸಿದ ಕರಪತ್ರ ಪವನ್ ಕೈಚಳಕವೇ ಇರಬೇಕು ಎಂದು ಸಂಘಟನೆಯವರು ಪತ್ತೆ ಮಾಡಲು ತಡವಾಗಲಿಲ್ಲ. ಇದರಿಂದ ಕೋಪಗೊಂಡ ಕೆಲವು ಮಂದಿ ದೇವನ್ ಕಟ್ಟ ಅಭಿಮಾನಿಗಳು ಒಂದು ರಾತ್ರಿ ಪವನ್ನನ್ನು ಚೆನ್ನಾಗಿ ತದುಕಿ ಕತ್ತಲೆಯಲ್ಲಿ ಮಾಯವಾದರು. ಆದರೆ ಇದರಿಂದ ಪವನ್ ಧೃತಿಗೆಡಲಿಲ್ಲ. ಅವನು ಈ ಘಟನೆಯನ್ನು ತನ್ನ ಲಾಭಕ್ಕೆ ಬಳಸಿಕೊಂಡ. ಶೋಷಿತ ಜನಾಂಗದ ಏಳಿಗೆಗಾಗಿ ತಾನು ದುಡಿಯುತ್ತಿರುವುದರಿಂದ ಕೆಲವು ಸವರ್ಣೀಯರು ತನ್ನ ಮೇಲೆ ಹಲ್ಲೆ ನಡೆಸಿದರು ಎಂದೇ ಪ್ರಚಾರ ಮಾಡಿದ. ಅಷ್ಟೇ ಅಲ್ಲ, ತನಗಾದ ಕೆಲವು ಸವರ್ಣೀಯರ ವಿರುದ್ಧ ಪೊಲೀಸರಿಗೂ ದೂರು ನೀಡಿದ. ಹೊಡೆದರೆ ಪ್ರಯೋಜನವಿಲ್ಲ ಎನ್ನುವುದು ದೇವನ್ ಬೆಂಬಲಿಗರಿಗೆ ಮನದಟ್ಟಾಯಿತು. ಉಪಾಯದಿಂದಲೇ ಪವನ್ನನ್ನು ಮೆತ್ತಗೆ ಮಾಡಬೇಕು ಎಂದು ನಿರ್ಧರಿಸಿದರು. ತನ್ನ ಸಂಘಟನೆ ಮತ್ತು ಜನಪ್ರಿಯತೆಯನ್ನು ಉಪಯೋಗಿಸಿಕೊಂಡು ಪವನ್ ಸ್ವಂತಕ್ಕೆ ಲಾಭ ಮಾಡಿಕೊಳ್ಳುತ್ತಿದ್ದಾನೆಯೇ ಎನ್ನುವುದನ್ನು ಪತ್ತೆ ಹಚ್ಚಲು ಕೆಲವರು ಗೂಢಚಾರಿಗಳಂತೆ ಅವನನ್ನು ಹಿಂಬಾಲಿಸಲಾರಂಭಿಸಿದರು. ಪವನ್ ಆಗಾಗ ವಿಶ್ವವಿದ್ಯಾಲಯದ ಕಚೇರಿಗೆ ಹೋಗಿ ಬರುತ್ತಿದ್ದುದು ಆ ಗೂಢಚಾರರು ಪತ್ತೆ ಮಾಡಿದರು. ಅವನು ತನ್ನ ತಮ್ಮನಿಗಾಗಿ ಕೆಲಸ ಕೇಳಲು ಕುಲಪತಿಗಳ ಬಳಿ ಹೋಗುತ್ತಿರುವುದು ಇವರಿಗೆ ತಿಳಿದು ಬಂದಿತು. ಆಜ್ಞೆ ಹೊರಬೀಳುವವರೆಗೂ ಸುಮ್ಮನಿದ್ದರು. ಅದರ ಜೆರಾಕ್ಸ್ ಪ್ರತಿಗಳನ್ನು ಸಂಬಂಧಿಸಿದ ಗುಮಾಸ್ತನಿಂದ ಪಡೆದುಕೊಂಡರು. ಪವನ್ ತಮ್ಮ ಕೆಲಸಕ್ಕೆ ಹಾಜರಾಗುವವರೆಗೂ ಅವನ ವಿರೋಧಿಗಳು ಸುಮ್ಮನಿದ್ದರು. ಆ ಹುಡುಗ ಕೆಲಸಕ್ಕೆ ಸೇರಿದ ಎರಡು ಮೂರು ದಿನಗಳಲ್ಲಿಯೇ ಪವನ್ ವಿರುದ್ಧ ಒಂದು ಕರಪತ್ರ ಹೊರಟಿತು. ಸಂಘಟನೆಯಲ್ಲಿನ ತನ್ನ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು ಕುಲಪತಿಗಳಿಂದ ಪವನ್ ಲಾಭ ಮಾಡಿಕೊಂಡ ವಿಷಯ ಆ ಕರಪತ್ರದಲ್ಲಿ ವರ್ಣರಂಜಿತವಾಗಿ ಪ್ರಕಟವಾಗಿತ್ತು. ಆ ಕರಪತ್ರವನ್ನು ನೋಡಿದ ಮೇಲೆ ಪವನ್ ಮೆತ್ತಗಾದ. ಡಾಕ್ಟರ್ ಬಿ ವಿ ವೈಕುಂಠರಾಜುರವರು ಬರೆದಿರುವ ಕರಪತ್ರ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.